ಲಂಕೆಗೆ ಸೇರುವ ದಾರಿಯಾಗಿ ಸಮುದ್ರದ ಮೇಲೆ ಸೇತುವೆ ಕಟ್ಟಬೇಕೆಂದು ಶ್ರೀರಾಮನು ವಾನರ ಮಾರ್ಗದಲ್ಲಿ ನಿಂತು ತನ್ನ ಸೇನೆಗೆ ಕರ್ತವ್ಯವನ್ನು ಸೂಚಿಸುತ್ತಿದ್ದನು. ರಾಮನ ಆದೇಶ ಕೇಳುತ್ತಿದ್ದಂತೆ ವಾನರ ಸೇನೆ ತುಂಬಾ ಉತ್ಸಾಹದಿಂದ ದೊಡ್ಡ ಕಲ್ಲುಗಳನ್ನು ಹೊತ್ತು ಸಮುದ್ರಕ್ಕೆ ಹಾಕುತ್ತಾ ಸೇತುವೆ ನಿರ್ಮಾಣ ಆರಂಭಿಸಿತು. ಅವರಲ್ಲಿ ಶ್ರೇಷ್ಠನಾದ ಹನುಮಂತನು ಒಂದು ಕೈಯಲ್ಲಿ ಪರ್ವತದಷ್ಟೊಂದು ಭಾರಿ ಕಲ್ಲನ್ನು ಎತ್ತಿ ನೂರಾರು ವಾನರರಿಗೆ ಶಕ್ತಿ ತುಂಬುವಂತೆ ನಡೆದು ಬರುತ್ತಿದ್ದನು. ಇದೇ ಸಮಯದಲ್ಲಿ ಒಂದು ಚಿಕ್ಕ ಅಳಿಲು ತನ್ನ ದೇಹವನ್ನು ನೀರಿನಲ್ಲಿ ತೋಯಿಸಿ ಮರಳನ್ನು ಅಂಟಿಸಿಕೊಂಡು ಅದನ್ನು ಕಲ್ಲುಗಳ ನಡುವೆ ಹಾಕುತ್ತಿತ್ತು. ಹನುಮಂತ ಇದನ್ನು ನೋಡಿ ನಗುತ ಕೇಳಿದನು, "ಅಯ್ಯೋ ಚಿಕ್ಕದಿ, ನೀನು ಇಷ್ಟು ಮಾಡಿದ್ದರಿಂದ ಏನು ಸೇತು ಕಟ್ಟಲು ಪ್ರಯೋಜನ?" ಅಳಿಲು ಶಾಂತವಾಗಿ ಹೇಳಿತು, "ಸ್ವಾಮಿ, ನನ್ನ ಶಕ್ತಿ ಇಷ್ಟೇ, ಆದರೆ ನಾನೂ ರಾಮನ ಕೆಲಸಲ್ಲಿ ಪಾಲ್ಗೊಳ್ಳುತ್ತಿದ್ದೇನೆ. ಸೇವೆಯ ಗಾತ್ರವಲ್ಲ, ಮನಸ್ಸೇ ಮುಖ್ಯ." ಅಳಿಲ್ ಆ ಚಿಕ್ಕ ಅಳಿಲಿಗೆ ಗೌರವದಿಂದ ಕೈಜೋಡಿಸಿ ನಮಸ್ಕರಿಸಿದನು. ರಾಮನ ಸ್ಪರ್ಶದಿಂದ ಅಳಿಲಿನ ಬೆನ್ನಿನ ಮೇಲೆ ಒಮ್ಮೆಗೆ ಮೂವರು ಶ್ವೇತರೇಖೆಗಳು ಮೂಡಿದವು. ಇಂದಿಗೂ ಆ ಗುರುತು ರಾಮನ ಕೃಪೆಯ ಚಿಹ್ನೆ. ತಾನು ಮಾಡಿದ ಸಣ್ಣ ಸೇವೆಯು ಸೇತುವೆ ನಿರ್ಮಾಣದಲ್ಲಿ ಒಂದಾಗಿರುವುದನ್ನು ನೋಡಿ ಅಳಿಲಿನ ಹೃದಯ ತುಂಬಿ ಹರಿದುಹೋಯಿತು. ಕಥೆಯ ಕೊನೆಯಲ್ಲಿ ಶ್ರೀರಾಮನು ಮತ್ತೆ ಅಳಿಲಿಗೆ ಕೃಪೆ ತೋರಿ ಹೇಳಿದರು, "ಭಕ್ತಿಯಿಂದ ಮಾಡಿದ ಪ್ರತಿಯೊಂದು ಕಾರ್ಯವೂ ನನಗೆ ಸಮಾನ."